No, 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 no.
ಇವ್ರೇ ಒಂದ್ ಬೀಡಿ ಇದ್ರು ಕೊಡಿ.
ಇರೋದಂತೂ ನಾನೇ ಎಸ್ಕೊತೀನಿ, ಹೋಗಾಯ್ತಾಗ.
ಆಹಾ, ಪರಮಾನಂದ. ಮೋಟ್ ಬಿಡಿ ಸೇದಿರಲ್ವೇ, ಅದರಲ್ಲೂ ಸುಖ ಇದೆ. ಆ?
No, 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 no.
ಅಣ್ಣ ನಮಸ್ಕಾರ ಕಣಣ್ಣ. ಅಣ್ಣ, ನಿನ್ನೇನು ಆಸ್ತಿ ಕೇಳಲಿಲ್ಲ, ಹಣ ಕೇಳಲಿಲ್ಲ, ಒಂದೇ ಒಂದ್ ನೈಟಿ ಹಾಕಣ ಇದ್ರೊಳಗೆ.
ಓ, ನಮ್ದೇನು ಮೂವೆಂಟಾಗ ಹೋಗ ಮುಂದಕ್ಕೆ ಹೇಳು.
ನಾನು ಹಂಗನ್ಬೇಡಣ್ಣ, ಹಾಕಣ ಸ್ವಲ್ಪ.
ಇಲ್ಲ ಕಣ, ಹೋಗ ಮುಂದಕ್ಕೆ.
No, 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 no.
ಏನಪ್ಪ ಖಾಲಿ ಹೊಡಿತಾ ಇದಲ್ಲೋ, ಒಬ್ರು ಇಲ್ವಲ್ಲೋ ಇಲ್ಲಿ? ಅಯ್ಯೋ, ಇಲ್ಲಾರು ಸಿಗ್ತದೆ ಅಂತಂದ್ರೆ ಇಲ್ಲೂ ಇಲ್ಲ. ಅಯ್ಯೋ. ಹ್ಮ್. ಆ ಎಲ್ಲೋ ಒಂದೊಂದ್ ಚೂರು ಬಿಟ್ಟಿರಂಗ ಅವರಲ್ಲ, ಇದು ನನ್ನ ಅದೃಷ್ಟವೇ. ಆ ಹಾ.
No, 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 no.
ಆ ಪರವಾಗಿಲ್ಲ, ಇಲ್ಲೇನ ಬಿಟ್ಟಿದ್ದಾರ. ಅಯ್ಯೋ, ಆ ಇದು ಹೆಂಗೋ ಪುಣ್ಯಾತ್ಮರು ಅಷ್ಟೋ ಇಷ್ಟೋ ಬಿಟ್ಟವ್ರೆ ನಮ್ಮಂತವ್ರಿಗೆ. ಆ ಈ ಪುಣ್ಯಾತ್ಮನ ಒಬ್ರು ಬಿಟ್ಟವ್ರಲ್ಲಪ್ಪ. ಆ? ಸದ್ಯ ಅಷ್ಟೋ ಇಷ್ಟೋ ಸಿಕ್ತು. ಆ ಇಲ್ಲಿ ಒಬ್ಬ ಪುಣ್ಯಾತ್ಮ ಮಡ್ಗವ್ರಂಗ ಅವರಲ್ಲ. ಆ ಸರಿಯಾದ ಗ್ಲಾಸಲ್ಲೇ ಮಡ್ಗವನೆ. ಆ
No, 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 no.
ಇದ್ನು ಮಡ್ಗವನೆ. ಹ್ಮ್ ಹ್ಮ್
ಅಣ್ಣ ಅಣ್ಣ 10 ರೂಪಾಯಿ ಶಾರ್ಟೇಜ್ ಆಗ್ಬಿಡುದಣ್ಣ, 90 ಎಣ್ಣೆ ತಾಗತ್ತೆ. ಒಂದು 10 ರೂಪಾಯಿ ಇದ್ರೆ ಕೊಡ್ರಿ ಅಣ್ಣ.
ಹೌದು, ಮುಂದೆ ಹೋಗೋ. ಏನ್ ಬಂದ್ಬಿಡ್ತಾವ ಬೆಳಗ್ಗೆ ಬೆಳಗ್ಗೆ.
ಅಣ್ಣ ಹೋಗ್ಲಿ, ಒಂದು 90 ಎಣ್ಣೆನಾರು ಹಾಕಣ, ಹೆಂಗೋ ಹೆಸರು ಕುಡ್ಕೋತೀನಿ.
ಡೈಲಿ ಅಷ್ಟು ಸೊಳ್ಳೆ ರಕ್ತ ಕುಡ್ಕೋಯ್ತವೆ. ಒಂದ್ ಬಾಟ್ಲ ರಕ್ತ ಕೇಳು ಕೊಟ್ಬಿಡ್ತೀನಿ, ಈ ಎಣ್ಣೆ ಮಾತ್ರ ಕೇಳ್ಬೇಡ.
ಹಾಂ ಅಣ್ಣ ಅಣ್ಣ ಹೋಗ್ಲಿ ಹೋಗ್ಲಿ, ಟೈಮ್ ಎಷ್ಟಣ್ಣ?
ಏನಪ್ಪ ನಿನ್ ಗೋಳು? ಟೈಮಾ
ಹ್ಞೂ ಅಣ್ಣ.
No, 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 no.
ಕೇಳ್ತೀನಿ. 3 ಗಂಟೆ.
ಹ್ಮ್ ಹ್ಮ್ ಅಣ್ಣ, 1 ರೂಪಾಯಿಗೆ ಲಕ್ಷ್ಮೀ ಬೀಡಿ ಕೊಡೋಣ.
ಓ ಯಪ್ಪ, ಯಾರೋ ಬಿಟ್ಟಿ ಎಣ್ಣೆ ಕೊಡ್ಸೋರೆ ಅಂತ ನೀರ್ ಹಾಕದೇನೆ ಬಂದು ಯಾವ ಅಂಗಡಿಲಿ ಯಾವ ಐಟಮ್ ಕೇಳ್ಬೇಕು ಅನ್ನೋದೇ ಮರ್ತೋಗಿದ್ಯಲ್ಲಪ್ಪ ನೀನು.
ಹ್ಮ್ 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 ಹ್ಮ್
ಅಲ್ಲ, ಸರಿಯಾಗಿ ನೋಡು, ಸರಿಯಾಗಿ ನೋಡು. ಈ ಅಂಗಡಿಲಿ ಲಕ್ಷ್ಮೀ ಬೀಡಿ ಮಾರಾರ, ಮಡ್ಗವ್ರ?
ಹ್ಮ್ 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 ಇಲ್ಲ ಇಲ್ಲ.
ಇಲ್ಲ ತಾನೆ? ಕೊಡ್ಲಿ 1 ರೂಪಾಯಿ. ನಿನ್ನಂಗೆ ನಾನು ಕುಡ್ದಿದ್ದೀನಿ.
ಹ್ಮ್ ಹ್ಮ್
ಕರೆಕ್ಟಾಗಿ ಕೇಳ್ಬೇಕಲ್ವಾ?
ಕರೆಕ್ಟ್ ಆಗಿ ಕೇಳು.
ಹಾ ಅಣ್ಣ, ಗಣೇಶ ಬೀಡಿ ಕೊಡೋಣ 1 ರೂಪಾಯಿಗೆ. ಅಣ್ಣ ಅಣ್ಣ, ನಿನ್ನ ಎಲ್ಲೋ ನೋಡು ಜ್ಞಾಪನ ಮಾರಯ್ಯ
ಹ್ಮ್ ನಾನು ಎಲ್ಲೋ ನಿಮ್ಮನ್ನು ನೋಡೋದ್ ಜ್ಞಾಪಕಲ್ಲ.
ಅಲ್ವಾ? ಆದ್ರೆ ಎಲ್ಲಿ ಅಂತ ನಮ್ಗೆ ಗೊತ್ತಲ್ವಲ್ಲ.
ನನ್ಗೂ ಎಲ್ಲಿ ಅಂತ ಗೊತ್ತಾಯ್ತಿಲ್ಲ.
ಆ
ನಿಮ್ಮೂರು ಯಾವ್ದು ಹೇಳಿ?
ನಮ್ಮೂರು ನಮ್ಮೂರು ಅಣ್ಣ ಇಲ್ಲೇ ಮೊಸರಳ್ಳಿ ಪಕ್ಕ ಬಸರಳ್ಳಿ.
ಓ,
ಅಂದಾಗೆ ಅಣ್ಣ ನಿಮ್ಮೂರು?
ನಮ್ದು
ಹಾ,
ಬಸರಳ್ಳಿ ಪಕ್ಕ ಮೊಸರಳ್ಳಿ.
ಓ ಇಲ್ಲೇ.
ಸರಿ ಸರಿ, ಹತ್ರನೇ ಹತ್ರನೇ.
ಹತ್ರನೇ.
ಆ
ಅಂದಂಗೆ ನೀನು ನಮ್ಮ ಬಸಪ್ಪನ ಮಗ ಅಲ್ವಾ?
ಓ, ಕರೆಕ್ಟ್ ಆಗಿ ಹೇಳ್ಬಿಟ್ಟೆ ನೀನು. ನೀನು ನಮ್ಮ ಸಿದ್ದಪ್ಪನ ಮಗ ಅಲ್ವಾ?
ಕರೆಕ್ಟ್ ಹೇಳ್ದ ಬಿಡು ನೀನು,
ಅಲ್ವಾ?
ಕರೆಕ್ಟ್ ಹೇಳಿದ್ದೆ. ಹಂಗ ನೀನು ನಮ್ಮೂರ್ ಪಕ್ಕದವನೇ.
ಹ್ಞೂ ಅಣ್ಣ. ಹಾ
ನಮ್ಮೂರ್ ಪಕ್ಕದವ್ರೆ ಅಂದ್ಮೇಲೆ ನಾನೊಂದು ವಿಷಯ ಹೇಳ್ತೀನಿ, ಯಾರಿಗೂ ಹೇಳ್ಕೋಬೇಡ.
ಹಾ, ಏನಣ್ಣ ಅಂತ ವಿಷಯ?
ಎಂತ ವಿಷಯ ಅಲ್ಲ, ನಾನು ವಿಧಾನಸೌಧ ತಗೋಬೇಕು ಅಂತ ಮಾಡೀನಿ.
ಹಾ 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 ಹಾ. ಓ ಅಣ್ಣ, ಒಳ್ಳೆ ವಿಷಯ ಅಣ್ಣ, ಒಳ್ಳೆ ವಿಷಯ. ಹಾ ಹಾ ಹಾ.
ನೀನ್ ನನ್ನ ಜೊತೆ ಮೈಸೂರು ಬಂದ್ಬಿಡು.
ಮೈಸೂರ್ಗ? ಮೈಸೂರ್ಗೆ ಯಾಕಣ್ಣ?
ವಿಧಾನಸೌಧ ತಗೊಳ್ಳಿಕ್ಕೆ.
ಮೈಸೂರಲ್ಲಿ? ಅಯ್ಯೋ ಅಣ್ಣ, ಅದಿರೋದು ಬೆಂಗಳೂರಲ್ಲಿ ಕಣ.
ಬೆಂಗಳೂರಲ್ಲ?
ಹ್ಞೂನಪ್ಪ.
ಯಾವಾಗ ಶಿಫ್ಟ್ ಮಾಡ್ಬಿಟ್ರಿ ಇಲ್ಲಿಗೆ?
ಏ ನಿನಗೆ ಗೊತ್ತಿಲ್ವಾ, ಆನೆ ಮೇಲೆ ಆ ಸುಟ್ ಮಾಡ್ಕೊಂಡು ಬೆಂಗಳೂರಿಗೆ ಮಡ್ಗವ್ರೆ ಕಣ ತಗೊಂಡೋಗಿ ಅಂತ. ಹ್ಮ್ ಹಾ
ಏನಾರ ಅಲ್ಲಿಗೆ ಬಂದ್ಬಿಡು ನೀನು ಒಂದ್ ದಿವ್ಸ.
ಹಾ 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 ಹಾ. ಸರಿ.
ನನ್ನ ಹೆಸರು ಭದ್ರಪ್ಪ ಅಂತ.
ಓ ಭದ್ರಪ್ಪ, ಓಸಿ ಭದ್ರಾಗ್ ನಿಂತ್ಕಪ್ಪ.
ನಿಂತಿದ್ದೀನಿ ಹೇಳಪ್ಪ.
ಹಾ, ಈಗ ನೀನು ವಿಧಾನಸೌಧ ತಗೋಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದೀಯ.
ಏ ಮನ ಮಾಡ್ಬಿಟ್ಟಿನಿ.
ಎಂತ ಕೆಲಸ ಆಗೋಯ್ತು ಮಾರಾಯ.
ಯಾಕೆ
ಅಲ್ಲ, ನೀನು ತಗೊಳ್ಳೋದ್ ತಗತಿದೀಯ, ನೀನು ನೆನ್ನೆ ಮೊನ್ನೆದಾರ ತಗೊಂಡಿದ್ರೆ ಚೆನ್ನಾಗಿತ್ತು ಅಂತ ನನ್ನ ಒಂದು ಅನಿಸಿಕೆ.
ಯಾಕೆ?
ಅಯ್ಯೋ, ಯಾಕೆಂದ್ರೆ ಯಾರು ಹೇಳ್ಕೋಬೇಡ, ನಾನು ನೆನ್ನೆ ತಾನೇ ತಗೋಬಿಟ್ಟೆ ಮಾರಾಯೋ.
ಓ, ನೀನ್ ತಗೋಬಿಟ್ಟ?
ಓ, ವಿಧಾನಸೌಧ ನೆನ್ನೆ ತಗೊಂಡೆ ನಾನು.
ಹೋಗ್ಲಿ ಬಿಡು. ಅದೇನು ಹೇಳ್ತಾರಲ್ಲ, ಅಣ್ಣ ಸೊಪ್ಪು ಹೋದ್ರೆ ಪುಣ್ಯ ಬೇಕು ಅಂತಾರಲ್ಲ, ಹಂಗೆ ನೀನ್ ತಕೊಂಡ್ರೇನು ನಾನ್ ತಕೊಂಡ್ರೇನು, ಇಬ್ರು ಅಕ್ಕಪಕ್ಕದಲ್ಲಿ ಇರೋದು.
ಅಲ್ವಾ ಮತ್ತೆ? ಅಲ್ವಾ ಮತ್ತೆ? ಹಾ, ಬಾ ಬಾ ಬಾ, ಹೋಯ್ತಾ ಹೋಯ್ತಾ ಹಂಗೆ ಮಾತಾಡ್ಕೊಂಡು ಹೋಗೋಣ. ರುದ್ರಪ್ಪ, ಓ ಭದ್ರಪ್ಪ ಅಲ್ಲ, ಬಾ ಬಾ ಬಾ.
ಏಯ್ ಭದ್ರಪ್ಪ.
ಈಗ ಈ ದೇವಸ್ಥಾನಕ್ಕೆ ಬರ್ತಾರಲ್ಲ ಭಕ್ತರು, ಅವ್ರಿಗುವೆ ಈ ನಮ್ಮಂತ ಕುಡ್ಕುರ್ಗುವೆ ಏನ್ ವ್ಯತ್ಯಾಸ ಹೇಳು ಮತ್ತೆ?
ಇದು ನಮ್ಮ ತಾಯಂದ್ರ ಗೊತ್ತಿಲ್ಲ, ಅದು ನೀನೇ ಹೇಳು.
ಹಾ ಹಾ, ನಾನೇ ಹೇಳ್ಬಿಡ್ತೀನಿ ಕೇಳ್ಕೊ. ಈಗ ದೇವಸ್ಥಾನಕ್ಕೆ ಬರ್ತಾರಲ್ಲ ಭಕ್ತರು, ಅವರು ಫಸ್ಟ್ ಏನ್ ಮಾಡೋರು?
ಏನ್ ಮಾಡ್ತಾರೆ?
ಫಸ್ಟು ಉಳ್ ಸೇವೆ ಮಾಡ್ತಾರೆ. ಉಳ್ ಸೇವೆ ಮಾಡ್ಬಿಟ್ಟು ಬಂದು ತೀರ್ಥ ತಗೋತಾರೆ. ಆದ್ರೆ ನಮ್ಮಂತ ಕುಡುಕ್ರು ಏನ್ ಮಾಡ್ತೀವಿ ಹೇಳು?
ಏನ್ ಮಾಡ್ತೀವಿ?
ಫಸ್ಟು ತೀರ್ಥ ತಗೋತೀವಿ, ಆಮೇಲೆ ಅಲ್ಲಿ ಇಲ್ಲಿ ಬಿದ್ಕೊಂಡು ಉಳ್ ಸೇವೆ ಮಾಡ್ತೀವಿ.
ತುಳಸಿ.
ಇಷ್ಟೇ ವ್ಯತ್ಯಾಸ, ಗೊತ್ತಾಯ್ತಾ?
ಅವ್ರು ದೇವ್ರ ಕಾಣ್ತಾರೆ, ನಾವು ದೇವ್ರ ಕಾಣ್ತೀವಿ.
ಅವ್ರಿಗೆ ದೇವ್ರು ಕಾಣ್ತಾರೆ, ನಮ್ಗೆ ದೇವ್ರೇ ಬಂದ್ಬಿಡ್ತಾರೆ ನಮ್ಮ ಮೇಲೆ, ಗೊತ್ತಾಯ್ತಾ?
ಸರಿ ಬಿಡು.
ಬಾ ಬಾ. ಆ ರುದ್ರಪ್ಪ,
ಭದ್ರಪ್ಪ.
ಭದ್ರಪ್ಪ, ಮನೆ ಕಡೆ ಎಲ್ಲ ಕ್ಷೇಮವಾಗಿದಾರಪ್ಪ.
ಏನ್ ಚಂದ ಹೇಳನ್ನಪ್ಪ ನಮ್ಮ ಮನೆ ಕಡೆ.
ಯಾಕಪ್ಪ ಏನಾಯ್ತಪ್ಪ ಅಂತದ್ದು?
ನಿನ್ನೆ ನಾನು ನೆಡ್ತಿ ನಡ್ಕೊಂಡ್ ಬರ್ತಾ ಇದ್ದ ಮೇನ್ ರೋಡಲ್ಲಿ, ಆ ನೆಂಟಿ ಕಣ್ಣಿಗೆ ಒಂದು ಕಲ್ಲು ಬಿದ್ಬಿಡ್ತು.
ಏನಾಯ್ತು? ಅಯ್ಯೋ ಶಿವನೇ, ಆಮೇಲೆ?
ಅದು ತೆಗಿಸಕ್ಕೆ 500 ರೂಪಾಯಿ ಖರ್ಚಾಯ್ತು ನೋಡಪ್ಪ.
ಓ ಭದ್ರಪ್ಪ, ನೀನೇ ಎಷ್ಟ ವಾಸಿ.
ಹಾ. ಹ್ಮ್.
ನೆನ್ನೆ ದಿನ ನಾನು ನನ್ನ ಹೆಂಡತಿ ಇಬ್ರುವೆ ಪೇಟೆಯಿಂದ ನಡ್ಕೊಂಡ್ ಬರ್ತಾ ಇದ್ವಾ.
ಹ್ಮ್. ಹ್ಮ್. ಹ್ಮ್.
ನನ್ನ ಹೆಂಡತಿ ಕಣ್ಣಿಗೆ ಒಂದು ರೇಷ್ಮೆ ಸೀರೆ ಬಿದ್ಬಿಡ್ದ.
ಹ್ಮ್. ಹಾ.
ಅಯ್ಯೋ, ಅದನ್ನ ಕೊಡ್ಸೋಕೆ 5,000 ಖರ್ಚಾಗುತ್ತೆ ಮಾರಾಯ.
ಹ್ಮ್. ಓ.
ಓ.
ಹಾ.
ಓ.